ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಪೊಲೀಸ್ ಠಾಣೆಯಲ್ಲಿ ಗಣೇಶ ಹಬ್ಬದ ನಿಮಿತ್ತ ಶಾಂತಿ ಸಭೆ ನಡೆಸಿದ ಪೊಲೀಸರು. ಗಣೇಶ ಚತುರ್ಥಿ ಹಬ್ಬ ಆಚರಣೆಯಲ್ಲಿ ಗಣೇಶನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲು ಸರ್ಕಾರದ ಆದೇಶದಂತೆ ಕೆಲವು ಇಲಾಖೆಗಳಿಂದ ಅನುಮತಿ ಪಡೆದು ಇಲಾಖೆ ಕೇಳಿರುವ ದಾಖಲೆಗಳು ಒದಗಿಸಿ ಪ್ರತಿಷ್ಠಾಪನೆ ಮಾಡುವುದರಲ್ಲದೆ ಶಾಂತಿಯುತವಾಗಿ ಮೆರವಣಿಗೆ ಆಚರಿಸಬೇಕು, ನಿರ್ದಿಷ್ಟ ಸಮಯದಲ್ಲಿ ಗಣೇಶನ ಮೂರ್ತಿಯನ್ನು ವಿಸರ್ಜನೆ ಮಾಡಬೇಕೆಂದು ಚೇಳೂರು ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್ ರವರು ಮತ್ತು PSI Harish ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಠಾಣೆಯ ಸಿಬ್ಬಂದಿ, ವಿವಿಧ ಸಮುದಾಯಗಳ ಮುಖಂಡರು ಹಾಜರಿದ್ದರು.
ಮಾಡ್ಕೋಬಾರ್ದು. ಎಲ್ಲ ಏನಂದ್ರೆ give respect and take respect ಅಂತ. ನೀವು ರೆಸ್ಪೆಕ್ಟ್ ಕೊಟ್ಟರೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಈ ನಾಲ್ಕು ಜನ ಯಾರು ಇರ್ತಾರೆ ನೋಡಿ ಸರ್, ನಾಲ್ಕು ಜನ ನಾವು ಹೋಗ್ತಾ ಇದೀವಿ ಅಂತ ನೀಟಾಗಿ ಹೋಗಿ ಬಿಟ್ಬಿಟ್ಟು ಬರೋದು ಹೆಂಗಿದೆ? ಯಾವನೋ ಕುಡಿದ್ಬಿಟ್ಟು ಹೋಗಿ, ಆಮೇಲೆ ದೊಡ್ಡದೆಲ್ಲ ಗಣಪತಿ ಇರ್ತಾವಲ್ಲ, ಅವು ಹಿಂಗೆ ನೀರಿಗೆ ಹಿಂಗೆ ಬಿಟ್ಟರೆ ಮೇಲ್ಗಡೆ ಇರುತ್ತಲ್ಲ, ಸ್ವಲ್ಪ ಆಕ್ಟಿವಿಟಿ ಇರುತ್ತಲ್ಲ, ಎಳ್ಕೊಳ್ಳುತ್ತೆ. ಈಗ ಅಕ್ಕಪಕ್ಕದಲ್ಲಿ ಇರೋರು ಹೋಗ್ತಾರೆ, ತಿರ್ಗಾ ಮೇಲ್ಗಡೆ ಬರ್ತಾರೆ. ಅಷ್ಟೆಲ್ಲ ಐಡಿಯಾ ಇರ್ಬೇಕು ಅವ್ರಿಗೆ. ಸ್ವಿಮ್ಮಿಂಗ್ ಬರಲ್ಲ, ಯಾರೋ ಈಜು ಹೊಡಿಯೋಕೆ ಬರೋದಿಲ್ಲ, ಅವರೆಲ್ಲ ಹೋಗಿ ಬಿದ್ದು ಸುಮಾರು ಡೆತ್ಗಳಾಗಿದ್ದಾವೆ. ಅವು ಯಾವುದೂ ಆಗಬಾರ್ದು. ಯಾಕಂದ್ರೆ ಈ ಸತಿ ನೀರು ಇನ್ನೂ ಚೆನ್ನಾಗಿ ಆಗಿದೆ ಈ ಸತಿ. ಅದರಿಂದ ಆ ಥರದ್ದು ಯಾವುದು ಇದು ಮಾಡ್ಕೊಳಕ್ ಹೋಗ್ಬೇಡಿ. ಈ ಎರಡು ವಿಷಯಗಳು. ಮತ್ತೆ ನಿಮ್ದು ಏನೇ ಗಣಪತಿ ಎಲ್ಲ ಬಿಡೋದಿದ್ರೆ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 7 ಗಂಟೆ 8 ಗಂಟೆಗೆ ಮುಗಿಸ್ಬಿಟ್ಟಿರ್ಬೇಕು ನಾವು. ನಿಮ್ಗೆ ನೈಟ್ ಎಲ್ಲ ಹೋಗ್ತೀವಿ ಮಾಡ್ತೀವಿ ಅಂದ್ರೆ ಎಲ್ಲ FIR ಆಗ್ತೀವಿ ಅಷ್ಟೇ, ಏನು ಮಾಡೋದಿಲ್ಲ ನಾವು. ಯಾಕಂದ್ರೆ ನೀವು ಗಣಪತಿ ಎತ್ಕೊಂಡ್ರೆ ನಾವು ಬಂದು ನಿಮ್ಗೆ ಲಾಠಿ ಚಾರ್ಜ್ ಮಾಡ್ಬಿಟ್ಟು ಎತ್ಕೊಳ್ಳೋದಿಲ್ಲ. ನೋಡ್ತೀವಿ, ಕಮಿಟಿ ಅವ್ರಿಗೆಲ್ಲ ಒಂದು FIR ಮಾಡಿರ್ತೀವಿ, 2 ವರ್ಷ ಆದರೂ ಸಿಗುತ್ತೆ. ಮಾಡಬಾರ್ದು ಹಂಗೆಲ್ಲ. ಏನಾಗುತ್ತೆ, ಈಗ ನೈಟಲ್ಲೆಲ್ಲ ಹೋಗ್ತೀವಿ, ಅದೆಲ್ಲ
ಹೇಳ್ತಾ ಇರ್ತೀವಿ, ಅವನು ತಪ್ಪದೆ ಪಾಲನೆ ಆಗಬೇಕು. ಈಗ ಇವಾಗ ಏನು ಹೇಳಿದ್ರು ಅದೇ ಫೈನಲ್ ಅಲ್ಲ, ಕೇಸ್ ಏನಾರ ಚೇಂಜ್ ಆಯ್ತು ಅಂದ್ರೆ ಅದನ್ನು ಬರ್ತಾ ಇರ್ತೈತೆ, ಅದನ್ನು ಹೇಳ್ತಾ ಇರ್ತೀವಿ, ಅದು ಪಾಲನೆ ಆಗ್ತಾ ಇರ್ಬೇಕಾಗುತ್ತೆ. ಈ ಏನು ಇನ್ಸ್ಟ್ರಕ್ಷನ್ಸ್ ಹೇಳಿದ್ರು ಅದನ್ನ ಎಲ್ಲಾನು ಪಾಲನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಶಾಭಾವನೆಯಿಂದ ಈಗ ಈ ಶಾಂತಿ ಸಭೆಗೆ ಆಗಮಿಸಿ ಶಾಂತಿ ಸಭೆಯಲ್ಲಿ ಏನೇನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಗೆಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಎಲ್ಲರೂ ಒಳ್ಳೆ ರೀತಿಯಾಗಿ ಹಬ್ಬನ ಆಚರಣೆ ಮಾಡಿ ಅಂತೇಳಿ ಹೇಳಿದಂಥ ನಮ್ಮ ಚೇಳೂರು ವೃತ್ತ ನಿರೀಕ್ಷಕರಾದ ಜನಾರ್ದನ್ ಸರ್ಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಅರ್ಪಿಸ್ತೀನಿ.
ಅದೇ ರೀತಿಯಾಗಿ ನಾನು 11 ಗಂಟೆವರೆಗೂ ಪರ್ಮಿಷನ್ ಮಕ್ಕಳಿಗೆ ಕಲ್ಚರ್ ಹಾಕ್ಬೇಕು ಅವಕಾಶ ಇದ್ರೆ.
ಎಲ್ಲಿ?
6 ಗಂಟೆಗೆ ಸ್ಟಾರ್ಟ್ ಮಾಡಿ, 6 ಗಂಟೆಗೆ ಸ್ಟಾರ್ಟ್ ಮಾಡಿ, 7 ಗಂಟೆಗೆ ಸ್ಟಾರ್ಟ್ ಮಾಡಿ. ಈಗ ಏನಕ್ಕೆ 10 ಗಂಟೆಗಿದೆ ಅಂತ ಫಸ್ಟ್ ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಏನಕ್ಕೆ 10 ಗಂಟೆವರೆಗೂ ಅಂತ ಹೇಳಿದ್ರೆ 6 ಗಂಟೆವರೆಗೂ ಇದೆ ಅಂತ ಹೇಳಿದ್ರೆ, ಹಿರಿಯರು ಇರ್ತಾರೆ, ಏಜ್ ಆಗಿರೋರು ಇರ್ತಾರೆ, 80 ವರ್ಷದವರು, 90 ವರ್ಷದವರು. ಅವ್ರಿಗೆ ಆಮೇಲೆ ಇನ್ನೊಂದು ಕೆಲ್ಸಕ್ಕೆ ಹೋಗೋಬೇಕಾದ್ರು.